ಒಂಬತ್ತು ರಂಗೋಲಿಯನ್ನು ಹಾಕಿ ಆ ರಂಗೋಲಿಯ ಮೇಲೆ ಒಂಬತ್ತು ಕುಂಬಳಕಾಯಿನ ಇಡೋದು.
ಹ್ಮ್ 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 ಹ್ಮ್
ಆ ಮಧ್ಯದ ಕುಂಬಳಕಾಯಲ್ಲಿ ಒಂದು ಗಂಟೆ ಇಡೋದು ಪಕ್ಕದಲ್ಲಿ.
ಓಕೆ.
ಗಂಟೆ ಯಾವ್ದಾದ್ರು ಒಂದು ಬೆಲ್ಲು ಚಿಕ್ಕದು, ಒಂದು ಹಿತ್ತಾಳೆದ ಒಂದು ಗಂಟೆ, ಬೆಳ್ಳಿ ಗಂಟೆ, ಯಾವ್ದಾದ್ರು ಒಂದು ಗಂಟೆ ಇಡೋದು ಯಥಾಶಕ್ತಿ.
ಹ್ಞೂ ಹ್ಞೂ ಹ್ಮ್ ಹ್ಮ್ ಹ್ಮ್
ಆ ಒಂಬತ್ತು ಕುಂಬಳಕಾಯಿಗೆ ತಾಂತ್ರಿಕ ವಿಧಾನದಲ್ಲಿ ಪೂಜೆ ಮಾಡೋದು.
ಹ್ಞೂ ಹ್ಞೂ
ಒಂದೊಂದು ದಿನ ಒಂದೊಂದು ಕುಂಬಳಕಾಯಿಗೂ ಪೂಜೆ.
ಹ್ಮ್
ದುರ್ಗಾ ಪೂಜೆಯನ್ನು ಮಾಡಿ ಕೊನೆ ದಿನ ವಿಜಯದಶಮಿ ದಿನ ಪೂರ್ತಿ ಮನೆಗೆ ದೀಪವನ್ನು ದೀಪದ ಅಲಂಕಾರ ಮಾಡಿ ಹಚ್ಚಿಟ್ಟು ಸಾಂಧ್ಯಾಕಾಲದಲ್ಲಿ ಆ ಬಾಗಿಲಿಗೆ ಅಭಿಮುಖವಾಗಿ, ಅಭಿಮುಖವಾಗಿ ಅಂದರೆ ಬಾಗಿಲು ಎದುರುಗಡೆ ಕೂತ್ಕೊಂಡು ಕಮಲಾಕ್ಷಿ ಮಾಲೆಯನ್ನು ಇಟ್ಕೊಂಡು ದುರ್ಗೆ ಮಂತ್ರವನ್ನು ಹೇಳ್ತಾ, ಸ್ತೋತ್ರವನ್ನು ಹೇಳ್ತಾ, ಲಲಿತಾ ಸಹಸ್ರನಾಮವನ್ನು ಹೇಳ್ತಾ ಆ ದೇವಿಯನ್ನು ಬರಮಾಡಿಕೊಂಡು ಅವಳಿಗೆ ಒಂದು ನೈವೇದ್ಯ ಕೊಡೋದು, ಆರತಿ ಮಾಡೋದು.
ಹ್ಞೂ ಹ್ಞೂ ಹ್ಮ್ ಓಕೆ. ಹ್ಮ್ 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 ಹ್ಞೂ ಹ್ಞೂ ಹ್ಮ್ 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 ಹ್ಮ್
ದಿವ್ಯ ಸ್ವರೂಪಳಾಗಿ ಆ ದೇವಿ ಬರ್ತಾಳೆ.
ಹ್ಮ್ ಹ್ಮ್
ನಮ್ಮ ನಾವು ಅವಳ ಜೊತೆ ಕನೆಕ್ಟ್ ಆಗ್ಬೋದು.
ಕನಸಲ್ಲ?
ಕನಸಲ್ಲಿ ಕನೆಕ್ಟ್ ಆಗಿ ಅವಳು ನಮಗೊಂದು ಅಭಯ, ಒಂದು ಒಳ್ಳೆಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಒಳ್ಳೆಯ ಸೂಚನೆಗಳನ್ನ ಕೊಡ್ತಾರೆ.
ಓಕೆ. ಹ್ಞೂ ಹ್ಮ್ ಹ್ಮ್
ನಮ್ಮ ಭೂಮಿಲಿ ಇರ್ತಕ್ಕಂಥ ಯಾವುದಾದ್ರೂ ಒಳ್ಳೆಯ ವಸ್ತುಗಳಿದ್ರೆ ತೋರಿಸ್ಕೊಡ್ತಾಳೆ.
ಸೂಪರ್. ಹ್ಞೂ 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 ಹ್ಞೂ
ಆಯಿತಾ? ಹೋದ ಎಪಿಸೋಡಲ್ಲಿ ಮಾತಾಡಿದ್ವಿ ನಾವು, ತೋರಿಸ್ಕೊಡ್ತಾಳೆ. ನಮಗೆ ಮುಂದೆ ಬರುವಂಥ ಯೋಗಗಳ ಬಗ್ಗೆ ಹೇಳ್ತಾಳೆ, ವಿದೇಶ ಪ್ರಯಾಣನೋ ಅಥವಾ ಸಂಪತ್ತೋ ಯಾವುದಾದ್ರ ಬಗ್ಗೆ ಹೇಳ್ತಾಳೆ.
ಹ್ಞೂ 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 ಹ್ಞೂ
ಇನ್ನು ಕೊನೆ ದಿನ ವಿಜಯದಶಮಿ ಆದಮೇಲೆ ಆ ಒಂಬತ್ತು ಕುಂಬಳಕಾಯಿಗಳನ್ನ ಒಂಬತ್ತು ದೇವಸ್ಥಾನದಲ್ಲಿ ದಾನ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಕರಂಗಾಲಿ ಮಾಲೆಯನ್ನು ತಂದು ಅವತ್ತಿನ ದಿವಸ, ಯಾವತ್ತು ಆ kaalarathri ದಿನ ತಂದು ಏಳನೇ ದಿನ ಅದನ್ನು ನಾವು ಕೂತ್ಕೊಂಡು ದಕ್ಷಿಣಾಭಿಮುಖವಾಗಿ ಕೂತ್ಕೋಬೇಕು.
ಹ್ಞೂ kaalarathri. ಹ್ಞೂ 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 ಹ್ಞೂ
ಕೂತ್ಕೊಂಡು ಕಪ್ಪು ವಸ್ತ್ರವನ್ನು ಹಾಕ್ಕೋಬೇಕು, ಧರಿಸ್ಕೋಬೇಕು.
ಹ್ಞೂ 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 ಹ್ಞೂ
ಒಂದು ಕಪ್ಪು ಪಂಚೆನೋ ಕಪ್ಪು ಸೀರೆನೋ ಹಾಕ್ಕೋಬೇಕು. ಆಯಿತಾ? ಆ ಕರಂಗಾಲಿ ಮಾಲೆಗೆ ಫಸ್ಟ್ ಪೂಜೆಯನ್ನು ಮಾಡಿ, ಆಯಿತಾ, ಮೂರು ಸಲ ನೀರನ್ನು ತಗೊಂಡು ನಮಗೆ ದಿಗ್ಬಂಧನ ಸುತ್ತಬಿಟ್ಟು ನಮ್ಮ ತಲೆ ಮೇಲೆ ಸುತ್ತಬಿಟ್ಟು ಕೆಳಗಡೆ ಬಿಟ್ಟು ಆ ಜಪಮಾಲೆಯನ್ನು ತಗೊಂಡು ಕಾಳಿ ಮಂತ್ರವನ್ನು ಒಂದು ಲಕ್ಷದ ಎಂಟು ಸಾವಿರ ಕಾಳಿ ಮಂತ್ರವನ್ನು ಹೇಳಿ, ಆಯಿತಾ, ಮಾರನೇ ದಿವಸ ಬೆಳಿಗ್ಗೆ ಅಥವಾ ಮಾರನೇ ದಿವಸ ಸಾಯಂಕಾಲ ಸ್ಮಶಾನ ಎಲ್ಲಿರುತ್ತಲ್ಲ ಆ ಜಾಗದಲ್ಲಿ ಸ್ವಲ್ಪ ಗುಂಡಿ ತೆಗೆದು ಅದನ್ನು ಹಾಕಿ ಕರಂಗಲಿ ಮಾಲೆಯನ್ನು ಹಾಕಿ ಮುಚ್ಚಿಟ್ಬಿಟ್ಟು ಬಂದ್ಬಿಟ್ರೆ ಅಲ್ಲಿಂದ ನಮ್ಮ ಕಷ್ಟಗಳು ಯಾವ ಶತ್ರುಗಳಿದ್ರು ಅವ್ರು ಬಂಧನ ಆಗ್ಬಿಡ್ತಾರೆ.
ಹ್ಞೂ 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 ಓಕೆ. ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಶತ್ರುಗಳು ನಮ್ಮ ಮುಂದೆ ಉಸಿರು ತೆಗೆಯಲ್ಲ.
ಹ್ಞೂ ಹ್ಞೂ
ನಮ್ಮ ನಮ್ಮಲ್ಲಿರುವಂಥ ಎಲ್ಲ ದೋಷಗಳು, ಎಲ್ಲ ಶಾಪಗಳು ಎಲ್ಲನೂ ಭೂಮಿ ಒಳಗಡೆ ಹೋಗ್ಬಿಡುತ್ತೆ.
ಹ್ಞೂ
ಆಯಿತಾ? ನಮ್ಮ ಮನೆಯ ಪೂರ್ತಿ ಎನರ್ಜಿ, ದುಷ್ಟ ಶಕ್ತಿಗಳ ಎನರ್ಜಿ ಪೂರ್ತಿ ಅಲ್ಲಿ ಭೂಮಿ ಭೂಮಿ ಒಳಗಡೆ ಆ ಕರಂಗಲಿ ಮಾಲೆ ಮುಖಾಂತರ ಹೋಗ್ಬಿಡುತ್ತೆ.
ಹ್ಞೂ
ಆ ಕಾಳಿ ಅನ್ನೋಳು ನಮಗೆ ಶತ್ರು ಅಂದರೆ ಅವಳಿಗೆ ಶತ್ರು ಅವರು.
ಹ್ಞೂ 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 ನಮಸ್ಕಾರ ವೀಕ್ಷಕರೇ. ಸರ್, ಈಗ ದಸರಾ ನಾಡ ಹಬ್ಬ, ಸ್ಪೆಷಲಿ ಈ ಸರಿ ದಸರಾ ಹಬ್ಬದಲ್ಲಿ ಕೆಲವೊಂದಷ್ಟು ವಿವಾದಗಳು ಸೃಷ್ಟಿ ಆಗ್ತಾ ಇದೆ.
ಹ್ಞೂ
ಯಾಕಂದರೆ ಬೇರೆ ಒಂದು ಧರ್ಮಕ್ಕೆ ಸಂಬಂಧಪಟ್ಟವ್ರನ್ನ ಒಂದು ಮೇಯ್ನ್ ಪೂಜೆಗೆ ಅವರನ್ನು ಆಹ್ವಾನ ಮಾಡಿದ್ದಾರೆ ಸರ್ಕಾರ ಅಂತ. ಸೊ ಅದರಲ್ಲಿ ಪರ ವಿರೋಧ ಎರಡೂ ಇದೆ. ಕೆಲವರು ಮಾಡಲಿ ಅಂತ ಇದ್ದಾರೆ, ಇನ್ನು ಕೆಲವರು ಅದು ಬೇಡ ಅಂತ ಇದ್ದಾರೆ. ಸೊ ಅದು ಇಂಪಾರ್ಟೆಂಟ್ ಅಲ್ಲ. ಬಟ್ ಈಗ ಈ ದಸರಾ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಬರ್ತಾ ಇರೋ ಈ ಒಂದು ದಸರಾ ಯಾವೆಲ್ಲ ಒಂದಷ್ಟು ನಮ್ಮ ನಾಡಿಗೆ ಒಳ್ಳೆಯದನ್ನು ಮಾಡೋವಂಥದ್ದು ಇದ್ದಾವೆ, ಮತ್ತು ಈ ದಸರಾನ ಹೆಂಗೆ ಮಾಡಬೇಕು ನಾವು, ಮತ್ತು ಇಲ್ಲಿ ಮನೆಗಳು ರೆಗ್ಯುಲರಾಗಿ ಕೆಲವು ಮೈಸೂರು ಸುತ್ತಮುತ್ತ ಎಲ್ಲರೂ ಮನೆಗಳಲ್ಲೇ ಒಂಬತ್ತು ದಿನ ಬೊಂಬೆಗಳಿಟ್ಟು navarathri ಪೂಜೆಗಳು ಮಾಡ್ತಾರೆ.
ಗೊಂಬೆ ಇಟ್ಟು ಮಾಡ್ತಾರೆ.
ಸೊ ಈ ನಮ್ಮ ಒಂದು ಬೇರೆ ಮೈಸೂರು ಭಾಗ ಬಿಟ್ಟು ಹೊರಗಡೆ ಜಾಗದಲ್ಲಿ ಕಡಿಮೆನೇ ಅದರದ್ದು ಅಷ್ಟೊಂದು ಇಲ್ಲ. ಬಟ್ ದಸರಾ ಸೂಪರಾಗಿ ಅದೊಂದು ಗ್ರ್ಯಾಂಡಾಗಿ ಒಂದು ದಿವಸ ಅಂತೂ ಆಯುಧ ಪೂಜೆಗಳು, ಗಾಡಿಗಳು ಎಲ್ಲವುಗಳಿಟ್ಟು ಪೂಜೆ ಮಾಡೋದು ಸಾಮಾನ್ಯ ನಮ್ಮ ಜನಗಳಿದು ಮಾಡ್ತಾರೆ. ಬಟ್ ಈ ಒಂದು ದಸರಾದಲ್ಲಿ ನೀವು ಏನಾದರೂ ಒಂದಷ್ಟು ವಿಶೇಷವಾದ ವಿಚಾರಗಳು ಹೇಳಿದ್ರೆ ನಮ್ಮ ವೀಕ್ಷಕರಿಗೆ ಯಾವ ರೀತಿ ಈ ದಸರಾನ ಬಳಸ್ಕೋಬೇಕು, ಈ ದಸರಾಯಿಂದ ಯಾವ ರೀತಿ ಯಾವ ರೀತಿ ಅನುಕೂಲ ಮಾಡ್ಕೋಬೇಕು, ಮನೆಗೆ ದೈವದ್ದೊಂದು ಒಂದು ಅನುಗ್ರಹ ಆಗಬೇಕು ಅಂದರೆ ಒಂದು ಏನೆಲ್ಲ ವಿಚಾರ ನೀವು ಹೇಳ್ಬೋದು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. navarathri ಪೂಜೆ.
ಹ್ಞೂ
navarathri ಅಂದರೆ ಒಂಬತ್ತು ರಾತ್ರಿಗಳು ಮಾಡುವಂಥ ಪೂಜೆ navarathri ಪೂಜೆ.
ಹ್ಞೂ ಹ್ಞೂ ಹ್ಞೂ
ಈಗ ವಿವಾದಗಳು ಅಂತ ಹೇಳಿದ್ರೆ ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಮನುಷ್ಯನ ಕೈಯಲ್ಲಿ ಇವೆಲ್ಲ ಗೊಂಬೆ ಥರ.
ಹ್ಞೂ <laughs>
ಅವನಿಗೆ ಅಧಿಕಾರ ಇದ್ದಾಗ ಅವನು ಹಂಗೆ ಹೇಳ್ತಾನೆ, ಇವನಿಗೆ ಅಧಿಕಾರ ಇದ್ದಾಗ ಇವನು ಹಿಂಗೆ ಹೇಳ್ತಾನೆ.
ಹೌದು.
ಇದೆಲ್ಲ ಒಂಥರ ಈ ಒಂದು ಗೊಂಬೆ ಥರ ಆಗೋಯ್ತು, ಗೊಂಬೆ ಆಟ ಥರ ಆಗೋಯ್ತು.
ಹಾಂ
ಆ್ಯಕ್ಚುಲಿ ನಿಜವಾಗ್ಲೂ ಕೂಡ ದೇವಿ ಶಕ್ತಿ ಸಿದ್ಧಿ ಅನ್ನುವಂಥದ್ದೇ ಬೇರೆ.
ಹ್ಞೂ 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 ಹ್ಞೂ
ಇದೆಲ್ಲ ಬಿಟ್ಬಿಡಿ, ಇದೆಲ್ಲ ಬಿಟ್ಟು ಅನ್ನುವಂಥದ್ದೇ ಬೇರೆ.
ಹ್ಞೂ ಹ್ಞೂ ಹ್ಞೂ
ಈಗ ನನ್ನ ಪ್ರಶ್ನೆ, ಈಗ ಮೈಸೂರಲ್ಲಿ ನೀವು ಈ ಥರ ವಿವಾದಗಳಿದೆ ಇದಿದೆ ಅಂತ ಹೇಳ್ತೀರಾ, ಹಾಗಾದರೆ ದೇವಿ ಅಲ್ಲೇ ಇದ್ದಾಳ
ಹ್ಞೂ ಹ್ಞೂ ಎಲ್ಲ ಕಡೆ ಸಂಚಾರ ಇದ್ದಾರೆ. ಹ್ಞೂ ಹ್ಞೂ
ಅಲ್ವಾ? ಎಂತೆಂಥ ಶಕ್ತಿಪೀಠಗಳಿದೆ ಅಲ್ವಾ?
ಹೌದು. ಹ್ಞೂ ಹ್ಞೂ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ.
ಅಲ್ಲೆಲ್ಲ ದೇವಿ ಇಲ್ವಾ ಹಂಗಾದ್ರೆ? navarathri ಇಲ್ವಾ ಅಲ್ಲೆಲ್ಲ? ನೋಡಿ, ನಾವು ಇದನ್ನೆಲ್ಲ ಈ ವಿವಾದಗಳೆಲ್ಲ ಏನು ಮಾಡೋದು ಅಂದರೆ, ಏನು ಕೆಲಸ ಇಲ್ದೇನೆ ಸುಮ್ಮನೆ ಕಿತಾಪತಿಗಳು ಮಾಡ್ಕೋತಾರೆ ರಾಜಕೀಯದಲ್ಲೆಲ್ಲ.
ಹ್ಞೂ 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 ಹ್ಞೂ
ಇಂಥವ್ರಿಗೆ ಬಿಟ್ಬಿಡೋಣ, ನಮ್ಗದು ಬೇಡ. ನಾವು ನಿಜವಾಗ್ಲೂ ಆ ದುರ್ಗೆಯನ್ನು ಆರಾಧನೆ ಮಾಡಿ ಅವಳನ್ನು ನಮ್ಮನೆ ಕರೆಸ್ಕೊಂಡು ಅವಳ ಜೊತೆ ಒನ್ ಟು ಒನ್ ಮಾತಾಡಿ ನಮ್ಮ ಕಷ್ಟಗಳನ್ನ ಬಗೆಹರಿಸ್ಕೊಂಡು,
ಹ್ಞೂ ಹ್ಞೂ ಓಕೆ. ಹ್ಞೂ
ಆಯಿತಾ, ಮತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಅಭಿವೃದ್ಧಿ ಅಂತಕ್ಕಂಥದ್ದು ಪ್ರತಿ ವರ್ಷ ಬರುವಂತಹ ನವರಾತ್ರಿಯಲ್ಲಿ ನಮಗೆ ನಮ್ಗೆ ಬರುವಂತೆ ನಾವು ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅಂತಹ ಒಂದು ಸಿದ್ಧಿ ಸಾಧನೆ ಕಡೆಗೆ ನಾವು ನೋಡಬೇಕು.
ಹ್ಞೂ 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 ಹ್ಞೂ
ಯಾಕಂದರೆ ಆಧ್ಯಾತ್ಮಿಕ ಅಂತಕ್ಕಂಥದ್ದು ಇಷ್ಟೇ ಚಿಕ್ಕ ಒಂದು ಇದಲ್ಲ, ದೊಡ್ಡ ಸಮುದ್ರ ಅದು.
ಹ್ಞೂ ದೊಡ್ಡದೇ.
ಎಷ್ಟು ಆಳ ಇದೆ, ಎಷ್ಟು ಅಗಲ ಇದೆ, ಯಾರೂ ಅದನ್ನು ಕಂಡುಹಿಡಿಯೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅಂಥದ್ದು ಆಧ್ಯಾತ್ಮಿಕ. ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವಾರಾಹಿ, ಇಂದ್ರಾಣಿ, ನವದುರ್ಗ, ಚಾಮುಂಡ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಒಂಬತ್ತು ಜನ ದುರ್ಗೆಯರು.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಒಂಬತ್ತು ಜನ ದುರ್ಗೆಯರು ಅಂದರೆ ಒಂದೊಂದು ದುರ್ಗೆ ಒಂದೊಂದು ರೂಪ ತಗೊಂಡು ಒಂದೊಂದು ದಿನ ಬರ್ತಾಳೆ.
ಹ್ಞೂ ಹ್ಞೂ
ಏಳನೇ ದಿನ kaalarathri ಬರ್ತಾಳೆ, ಕಾಳಿ ಥರ ಬರ್ತಾಳೆ ದುರ್ಗೆ.
ಹಾಂ ಓಕೆ. ಹ್ಞೂ
ಯಾಕೆ ಅಂದರೆ ದುಷ್ಟ ಸಂಹಾರಕ್ಕೆ, ಆಯಿತಾ.
ಹ್ಞೂ
ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ನಾನು ತುಂಬ ದೊಡ್ಡ ರಾಜ ಅಥವಾ ನಾನು ತುಂಬ ದೊಡ್ಡ ಮಂತ್ರಿ, ನಾನು ತುಂಬ ದೊಡ್ಡ ಇವನು ಅಂತ ಹೇಳ್ತಲ್ಲ, ಅಂಥವನ ಸೊಕ್ಕನ್ನು ಅಡಗಿಸಿ ಅವನಿಗೆ ಸರಿಯಾದ ಬುದ್ಧಿನ ಕಲಿಸುವಂತೆ ಬರ್ತಾಳೆ.
ಹ್ಞೂ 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 ಹ್ಞೂ
ಆರೋಗ್ಯದಲ್ಲಿರ್ಬೋದು, ಅಧಿಕಾರದಲ್ಲಿರ್ಬೋದು, ಆರ್ಥಿಕದಲ್ಲಿರ್ಬೋದು, ಏನೋ ಒಂದು ಏರ್ಪೇರು ಮಾಡಿಬಿಟ್ಟು ಅವ್ರಿಗೆ ಕರೆಕ್ಟಾಗಿ ಬುದ್ಧಿ ಕಲಿಸ್ತಾಳೆ.
ಹ್ಞೂ ಹ್ಞೂ
ಅದು ಬೇರೆ ವಿಚಾರ.
ಓಕೆ.
ಈಗ ನಾವು ಹೆಂಗೆ ಮಾಡ್ಕೋಬೇಕು ಸಾಮಾನ್ಯವಾದ ಜನ ನಾವು, ನಾನು ತುಂಬ ಸಾಮಾನ್ಯ, ಸಾಮಾನ್ಯರಲ್ಲೇ ಸಾಮಾನ್ಯ ಅಂದ್ಕೊಳ್ಳಿ, ಆಯಿತಾ.
ಹ್ಞೂ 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 ಆಯಿತು. ಹ್ಞೂ
ಹೆಂಗೆ ಮಾಡ್ಕೋಬೇಕು ನಾನು, ಏನು ಮಾಡಬೇಕಂದ್ರೆ ಅದಕ್ಕೊಂದು ವಿಶೇಷವಾಗಿರ್ತಕ್ಕಂಥ ತಂತ್ರ ಇದೆ, ಆಯಿತಾ.
ಹ್ಞೂ ಹ್ಞೂ
ಹನ್ನೆರಡು ರಾಶಿಗಳು, ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನುಸು, ಮಕರ, ಕುಂಭ, ಮೀನ, ಹನ್ನೆರಡು ರಾಶಿಗಳು, ಇಪ್ಪತ್ತೇಳು ನಕ್ಷತ್ರಗಳು.
ಹ್ಞೂ ಹ್ಞೂ
ಅಶ್ವಿನಿಯಿಂದ ಮೀನ ರೇವತಿ ತನಕ ಇಪ್ಪತ್ತೇಳು ನಕ್ಷತ್ರಗಳು.
ಹ್ಞೂ ಹ್ಞೂ
ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದ ಅಂತ ಹೇಳಿದ್ರೆ ನೂರ ಎಂಟು ಪಾದ.
ಹ್ಞೂ
ಇಷ್ಟೂ ನಕ್ಷತ್ರಗಳಲ್ಲಿರ್ತಕ್ಕಂಥ ಪಾದಗಳಾಗಲಿ, ಇಷ್ಟು ರಾಶಿಯವರಿಗೆ ಒನ್ ಶಾಟ್ ಅದೃಷ್ಟ navarathri ಯಿಂದ ಬರಬೇಕು ಅಂತ ಹೇಳಿದ್ರೆ ಒಂಬತ್ತು ಕುಂಬಳಕಾಯಿ, ಚೆನ್ನಾಗಿ ರೌಂಡಾಗಿರುವಂಥ ಕ್ಲೀನಾಗಿರುವಂಥ ಕುಂಬಳಕಾಯಿ, ಬೂದು ಕುಂಬಳಕಾಯಿ, ಆಯಿತಾ.
ಹ್ಞೂ ಹ್ಞೂ ಓಕೆ. ಹಾಂ ಹ್ಞೂ ಹ್ಞೂ ಬೂದು ಕುಂಬಳಕಾಯಿ, ಹ್ಞೂ
ಆ ಒಂಬತ್ತು ಕುಂಬಳಕಾಯಿಗಳನ್ನ ತಂದು ಒಂಬತ್ತು ರಂಗೋಲಿಯನ್ನು ಹಾಕಿ, ಆ ರಂಗೋಲಿಯ ಮೇಲೆ ಒಂಬತ್ತು ಕುಂಬಳಕಾಯಿನ ಇಡೋದು.
ಹ್ಞೂ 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 ಹ್ಞೂ
ಆ ಮಧ್ಯದ ಕುಂಬಳಕಾಯಲ್ಲಿ ಒಂದು ಗಂಟೆ ಇಡೋದು ಪಕ್ಕದಲ್ಲಿ.
ಓಕೆ.
ಗಂಟೆ ಯಾವ್ದಾದ್ರು ಒಂದು ಬೆಲ್ಲು ಚಿಕ್ಕದು, ಒಂದು ಹಿತ್ತಾಳೆದ ಒಂದು ಗಂಟೆ, ಬೆಳ್ಳಿ ಗಂಟೆ, ಯಾವ್ದಾದ್ರು ಒಂದು ಗಂಟೆ ಇಡೋದು ಯಥಾಶಕ್ತಿ.
ಹ್ಞೂ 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 ಹ್ಞೂ
ಆ ಒಂಬತ್ತು ಕುಂಬಳಕಾಯಿಗೆ ತಾಂತ್ರಿಕ ವಿಧಾನದಲ್ಲಿ ಪೂಜೆ ಮಾಡೋದು.
ಹ್ಞೂ ಓಕೆ. ಹ್ಞೂ ಹ್ಞೂ
ತಾಂತ್ರಿಕ ವಿಧಾನದಲ್ಲಿ ಪೂಜೆ ಮಾಡೋದು. ಒಂದೊಂದು ದಿನ ಒಂದೊಂದು ಕುಂಬಳಕಾಯಿಗೂ ಪೂಜೆ.
ಹ್ಞೂ
ಆ ಒಂಬತ್ತು ಕುಂಬಳಕಾಯಿಗೂ ಕೂಡ ಒಂಬತ್ತು ದಿನ ವಿಶೇಷವಾಗಿರ್ತಕ್ಕಂಥ ದುರ್ಗಾ ಪೂಜೆಯನ್ನು ಮಾಡೋದು.
ಹ್ಞೂ ಹ್ಞೂ
ದುರ್ಗಾ ಪೂಜೆಯನ್ನು ಮಾಡಿ ಕೊನೆ ದಿನ ವಿಜಯದಶಮಿ ದಿನ ಪೂರ್ತಿ ಮನೆಗೆ ದೀಪವನ್ನು ದೀಪದ ಅಲಂಕಾರ ಮಾಡಿ ಹಚ್ಚಿಟ್ಟು ಸಾಂಧ್ಯಾಕಾಲದಲ್ಲಿ ಆ ಬಾಗಿಲಿಗೆ ಅಭಿಮುಖವಾಗಿ, ಅಭಿಮುಖವಾಗಿ ಅಂದರೆ ಬಾಗಿಲು ಎದುರುಗಡೆ ಕೂತ್ಕೊಂಡು ಕಮಲಾಕ್ಷಿ ಮಾಲೆಯನ್ನು ಇಟ್ಕೊಂಡು ದುರ್ಗೆ ಮಂತ್ರವನ್ನು ಹೇಳ್ತಾ, ಸ್ತೋತ್ರವನ್ನು ಹೇಳ್ತಾ, ಲಲಿತಾ ಸಹಸ್ರನಾಮವನ್ನು ಹೇಳ್ತಾ ಆ ದೇವಿಯನ್ನು ಬರಮಾಡಿಕೊಂಡು ಅವಳಿಗೆ ಒಂದು ನೈವೇದ್ಯ ಕೊಡೋದು, ಆರತಿ ಮಾಡೋದು, ಆಯಿತಾ, ಎಲ್ಲ ಮಾಡಿ
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಅವತ್ತಿನ ದಿವಸ ಇನ್ನು ಏನು ಕೆಲಸ ಮಾಡ್ದೇನೆ ಆರಾಮಾಗಿ ನೆಮ್ಮದಿಯಾಗಿ ಯಾರ ಬಗ್ಗೆನೂ ದುಷ್ಟ ಯೋಚನೆಗಳು ಮಾಡ್ದಂಗೆ ಎಲ್ಲನೂ ಬದಿಗಿಟ್ಟು ನಾವು ಮಲಗಿದ್ರೆ ದಿವ್ಯ ಸ್ವರೂಪಳಾಗಿ ಆ ದೇವಿ ಬರ್ತಾಳೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ನಮ್ಮ ನಾವು ಅವಳ ಜೊತೆ ಕನೆಕ್ಟ್ ಆಗ್ಬೋದು.
ಕನಸಲ್ಲ?
ಕನಸಲ್ಲಿ ಕನೆಕ್ಟ್ ಆಗಿ ಅವಳು ನಮಗೊಂದು ಅಭಯ, ಒಂದು ಒಳ್ಳೆಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಒಳ್ಳೆಯ ಸೂಚನೆಗಳನ್ನ ಕೊಡ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಮ್ಮ ಭೂಮಿಲಿ ಇರ್ತಕ್ಕಂಥ ಯಾವುದಾದ್ರೂ ಒಳ್ಳೆಯ ವಸ್ತುಗಳಿದ್ರೆ ತೋರಿಸ್ಕೊಡ್ತಾಳೆ.
ಸೂಪರ್. ಹ್ಞೂ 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 ಹ್ಞೂ
ಆಯಿತಾ? ಹೋದ ಎಪಿಸೋಡಲ್ಲಿ ಮಾತಾಡಿದ್ವಿ ನಾವು, ತೋರಿಸ್ಕೊಡ್ತಾಳೆ. ನಮಗೆ ಮುಂದೆ ಬರುವಂಥ ಯೋಗಗಳ ಬಗ್ಗೆ ಹೇಳ್ತಾಳೆ, ವಿದೇಶ ಪ್ರಯಾಣನೋ ಅಥವಾ ಸಂಪತ್ತೋ ಯಾವುದಾದ್ರ ಬಗ್ಗೆ ಹೇಳ್ತಾಳೆ.
ಹ್ಞೂ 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 ಹ್ಞೂ
ಇನ್ನು ತುಂಬ ಥರ ಇದೆ, ಸಂತಾನದ ಬಗ್ಗೆ, ಮದುವೆ ಬಗ್ಗೆ, ಎಲ್ಲದ್ರ ಬಗ್ಗೆನೂ ಶುಭ ಸೂಚನೆಯನ್ನು ಕೊಟ್ಟು ಹೋಗ್ತಾಳೆ ದೇವಿ.
ಹ್ಞೂ ಹ್ಞೂ
ಇನ್ನು ಕೊನೆ ದಿನ ವಿಜಯದಶಮಿ ಆದಮೇಲೆ ಆ ಒಂಬತ್ತು ಕುಂಬಳಕಾಯಿಗಳನ್ನ ಒಂಬತ್ತು ದೇವಸ್ಥಾನದಲ್ಲಿ ದಾನ ಮಾಡಬೇಕು.
ಹ್ಞೂ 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 ಓಕೆ.
ಎಲೆ ಅಡಿಕೆ ಇಟ್ಟು ಒಂಬತ್ತು ದೇವಸ್ಥಾನದಲ್ಲಿ, ಯಾವ ದೇವರಾದರೂ ಪರವಾಗಿಲ್ಲ, ದೇವಸ್ಥಾನದಲ್ಲಿ ಅದನ್ನು ತಗೊಂಡೋಗಿ ದಾನ ಮಾಡೋದು.
ಆದರೆ ದೇವರು ಯಾವ ದೇವರಾದರೂ ಪರವಾಗಿಲ್ಲ, ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಒಂಬತ್ತು ದಾನಗಳು ಏನು ಅಂತ ಹೇಳಿದ್ರೆ, ನವದಾನ ನವದಾನಗಳೇನು ಅಂದರೆ ನಮ್ಮಲ್ಲಿರುವಂಥ ಸಮಸ್ತ ದೋಷಗಳು, ಶಾಪಗಳು ಎಲ್ಲವೂ ಕ್ಲಿಯರ್ ಆಗುತ್ತೆ.
ಹ್ಞೂ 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 ಹ್ಞೂ
ಇದು ನವರಾತ್ರಿಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ಆರ್ಥಿಕ ಅಭಿವೃದ್ಧಿಗೆ.
ಹ್ಞೂ ಹ್ಞೂ
ಆಯಿತಾ? ಆ ದೇವಿ ಆ ಒಂಬತ್ತು ದಿನಗಳ ಕಾಲ ನಮ್ಮ ಜೊತೆ ಇರ್ತಾಳಲ್ಲ, ಆ ದೇವಿಯ ಶಕ್ತಿ ಪೂರ್ತಿ ಎನರ್ಜಿ ನಮಗೆ ಕನಸಿನ ರೂಪದಲ್ಲಿ ಬಂದು ನಮ್ಮ ಒಳಗಡೆ ಸೇರ್ಕೊಂಡ್ಮೇಲೆ ನಮ್ಮ ದೋಷಗಳೆಲ್ಲ ಹೋಗಿ ಆ ಕುಂಬಳಕಾಯಿ ಒಳಗಡೆ ಸೇರ್ಕೊಳ್ಳುತ್ತೆ, ಶಿಫ್ಟ್ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ ಸೊ ಶಿಫ್ಟ್ ಆಗೋಯ್ತು ಇಲ್ಲಿ.
ಆವಾಗ ಎಲೆ ಅಡಿಕೆ ದಕ್ಷಿಣೆ ಎಲ್ಲ ಇಟ್ಬಿಟ್ಟು ಒಂಬತ್ತು ದೇವಸ್ಥಾನಗಳು, ಸುಬ್ರಹ್ಮಣ್ಯ, ಈಶ್ವರ, ಪಾರ್ವತಿ ಯಾವ್ದಾರು ಆಗಿರಲಿ, ಆ ಒಂಬತ್ತು ದೇವಸ್ಥಾನದಲ್ಲಿ ತೊಗೊಂಡೋಗಿ ಅದನ್ನು ದಾನ ಕೊಟ್ಟು ನಮಸ್ಕಾರ ಮಾಡ್ಕೊಂಡು ಬರೋದು.
ಹ್ಞೂ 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 ಸೊ ಅವ್ರೇನು ಮಾಡ್ತಾರೆ ಪುರೋಹಿತರು ಆ ಕುಂಬಳಕಾಯಿನ?
ಉಪಯೋಗಿಸ್ಕೊಳ್ತಾರೆ, ಅದನ್ನು ಉಪಯೋಗ ಮಾಡ್ಕೊಳ್ತಾರೆ ಅವರು.
ಓಕೆ.
ಕುಂಬಳಕಾಯಿ ಉಪಯೋಗ ಮಾಡ್ಕೊಳ್ತಾರೆ ಅವರು, ದೇವಸ್ಥಾನಕ್ಕೆ ಉಪಯೋಗ ಮಾಡ್ತಾರೆ.
ದೇವಸ್ಥಾನಕ್ಕೆ ಏನಾದರೂ ಬಳಸ್ಕೋತಾರೆ.
ಅಂದರೆ ಅವರು ಅವರು ಆಹಾರವಾಗಿ ಅದನ್ನು ಸ್ವೀಕಾರ ಮಾಡುವಂಥದ್ದು.
ಹ್ಞೂ ಹ್ಞೂ ಡೈಜೆಷನ್ ಆಗುತ್ತೆ ಅಲ್ಲಿ.
ಅವ್ರಿಗೆ ಆ ಶಕ್ತಿ ಇರುತ್ತಲ್ವಾ, ಅವರು ಹಾಂ ಅವರು ಅದಕ್ಕೇನಂತ ಹೇಳಿದ್ರೆ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಈ ಗಾಯತ್ರಿ ಮಂತ್ರಗಳಿರ್ಬೋದು, ಆಯಿತಾ?
ಸೊ ಅವ್ರಿಗೆ ಅದು ಎಫೆಕ್ಟ್ ಆಗಲ್ಲ. ಹ್ಞೂ
ಅದು ಏನಾಗುತ್ತೆ ಅವ್ರಿಗೆ ಅವ್ರಿಗೆ ಒಂಥರ ನೆಗೆಟಿವ್ ಎಲ್ಲ ಹೋಗಿ ಪಾಸಿಟಿವ್ ಆಗುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಸೊ ಹಾಗಾಗಿ ಅದು ಅಲ್ಲಿಗೆ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗಬೇಕು.
ಹ್ಞೂ ಆಯಿತಾ?
ಹ್ಞೂ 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 ಹ್ಞೂ
ಇದು ಒಂದು ಪದ್ಧತಿ, ಇದು ಒಂಬತ್ತು ದಿನ ಮಾಡುವಂಥ ಒಂದು ಕೆಲಸ. ಎರಡನೇದು ಏನಪ್ಪ ಅಂತ ಹೇಳಿದ್ರೆ, ಗೊಂಬೆಯನ್ನಿಟ್ಟು ಮಾಡುವಂಥದ್ದು ಇದೆಯಲ್ಲ ಪದ್ಧತಿ.
ಹ್ಞೂ ಹ್ಞೂ
ಈ ಗೊಂಬೆಗಳೇನು ಅಂತ ಹೇಳಿದ್ರೆ, ಒಂದು ಗೊಂಬೆಗೆ ಇನ್ನೊಂದು ಗೊಂಬೆಗಳು ಮಾತಾಡ್ಕೊಳ್ತಾರೆ, ಖುಷಿಯಾಗಿರ್ತಾರೆ, ಹ್ಯಾಪಿಯಾಗಿರ್ತಾರೆ.
ಹೌದಾ? ಹಾಂ.
ಮನುಷ್ಯ ಏನು ಅವನ ಒಂದು ವರ್ಷದಲ್ಲಿ ಅವನು ಏನು ಅವನ ದುಃಖ ಸಂಕಟಗಳು ಎಲ್ಲ ಇದೆಯಲ್ಲ, ಇದ್ರ ಬಗ್ಗೆ ಎಲ್ಲ ಮಾತಾಡ್ಕೊಳ್ತಾರೆ ಗೊಂಬೆಗಳು ರಾತ್ರಿ ಹೊತ್ತಲ್ಲಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನ ಗೊತ್ತಿಲ್ಲ, ಸುಮ್ಮನೆ ಗೊಂಬೆಗಳಿಟ್ಟು ಅಲಂಕಾರಕ್ಕೆ ಅಂತ ಅಂದ್ಕೊಂಡಿದ್ದಾರೆ.
ಹ್ಞೂ
ನಮ್ಮ ಕಷ್ಟಗಳನ್ನೆಲ್ಲ ತಗೊಳ್ಳುವಂಥ ಒಂದು ಶಕ್ತಿ ಆ ಗೊಂಬೆಗಿದೆ.
ಓಕೆ.
ನಮ್ಮ ಪ್ರತಿರೂಪವಾಗಿರುತ್ತೆ ಆ ಗೊಂಬೆ. ಆಯ್ತಾ? ಅದಕ್ಕೆ ಅದನ್ನ ಇಟ್ಟು ದೇವಿ ಆರಾಧನೆ ಮಾಡಿ ಪೂಜೆ ಮಾಡಿ ಗೊಂಬೆಗೆ ನೈವೇದ್ಯ ಕೊಟ್ಟು ಆರತಿ ಮಾಡಿ ಎಲ್ಲ ಮಾಡ್ತಾರೆ ಆ ನವರಾತ್ರಿಯಲ್ಲಿ.
ಹೌದು,
ಅದು ಒಂದು ಪದ್ಧತಿ ನಮ್ಮ ಈ ಕಡೆ ಮೈಸೂರು ಕಡೆ ಎಲ್ಲ ಇದೆ. ಎಷ್ಟೋ ಜನ ತಗೊಂಡೋಗಿ ಇಲ್ಲಿ ನಮ್ಮ ಈ ಫಾರಿನಲ್ಲೆಲ್ಲ ಮಾಡ್ತಾ ಇದ್ದಾರೆ ಗೊಂಬೆಗಳನ್ನಿಟ್ಟು ಮಾಡುವಂಥದ್ದು.
ಅಲ್ಲಿ ಗಂಟ ಬೆಳೆದೈತೆ ಕಲ್ಚರ್
ಮಾಡುವಂಥದ್ದು ಇರುತ್ತೆ. ಈಗ ಇದೆಲ್ಲ ಆದ್ಮೇಲೆ ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ kaalarathri, ಏಳನೇ ದಿನ, ಏಳನೇ ದಿನ ಕಾಳಿ ಬರುವಂತಹ ಸಮಯ ಅದು.
ಲಾಸ್ಟ್ ಏಳನೇ ದಿನ ಓಕೆ,
ಅವತ್ತು ಒಂದು ಕಾಳಿ ಸಿದ್ಧಿ ಮಾಡ್ಕೊಳ್ಳುವಂಥದ್ದು ತಂತ್ರ ಇದೆ.
ಹ್ಮ್ ಹ್ಮ್ ಸೊ ಮಾಡ್ಕೋಬೋದು, ಯಾರು
ಕಾಳಿ ಸಿದ್ಧಿ ಮಾಡ್ಕೊಳ್ಳೋದು. ಏನ್ ಮಾಡ್ಬೇಕು ಅಂದ್ರೆ ಕರಂಗಾಲಿ ಮಣಿ ಅಂತ, ಕಪ್ಪು ಮಣಿ, ಕರಂಗಾಲಿ ಮಾಲೆ.
ಹೌದು,
ಆಯ್ತಾ? ಸೊ ಕರಂಗಾಲಿ ಮಾಲೆ ಹಾಕೊಂಡು ಯಾರು ನಮ್ಮ ಆಫೀಸಿಗೆ ಬರ್ತಾರಲ್ಲ ಅವ್ರಿಗೆಲ್ಲ ಫಸ್ಟ್ ತೆಗ್ದಿಡಿ ಅಂತ ಹೇಳ್ತೀನಿ ನಾನು.
ಯಾಕೆ
ಹಾಕೊಳ್ಳೋಂಗಿಲ್ಲ ಅದು.
ಹೌದಾ? ಓಕೆ. ಹ್ಮ್ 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 ಹ್ಮ್
ಅದ್ರ ಎಫೆಕ್ಟ್ ಇದೆ. ಕರಂಗಾಲಿ ಮಣಿ ಇದೆಯಲ್ಲ, ಅದರಲ್ಲಿ ಕಾಳಿ ಇರ್ತಾಳೆ.
ಓಕೆ,
ಅಲ್ಲಿ ಆಯ್ತಾ? ಹಾಕ್ ಅದನ್ನ ಹಾಕೋಬೇಕಂದ್ರೆ ಅಘೋರಿಗಳು, ನಾಗಸಾಧುಗಳು, ಆಯ್ತಾ, ಇಂಥವ್ರು ಹಾಕೊಳ್ಳುವಂಥ ಮಣಿ ಅದು.
ಹ್ಮ್ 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 ಹ್ಮ್
ಯಾವನೋ ಒಬ್ಬ ಬಾಂಬೆಯಿಂದ ಬಂದು ಏನು ಮಾಡ್ದ ಅಂದರೆ ಒಂದು ನವರತ್ನದ ಒಂದು ಉಂಗುರ ಮಾಡ್ದ, ರೆಡಿ ಮಾಡ್ದ, ಮಾಡ್ಬಿಟ್ಟು ಟಿ ವಿಲಿ ಆ್ಯಡ್ ಕೊಟ್ಟ.
ಹ್ಮ್ ಹ್ಮ್ ಹ್ಮ್
ಇದು ನಿಮ್ಗೆ ಹಾಕ್ಕೊಂಡ್ರೆ ಹಂಗಾಗತ್ತೆ, ಹಿಂಗಾಗತ್ತೆ, ಹಿಂಗಾಗತ್ತೆ, ಹಂಗಾಗತ್ತೆ. ಅದ್ರಲ್ಲಿ ಏನು ಮಾಡಿದಾನ ಅವನು ಅಂದರೆ, ಆ ನೀಲ ಇದೆಯಲ್ಲ, ಆ ನೀಲ ಒಂದು ಮಾತ್ರ ಸ್ವಲ್ಪ ಕಡಿಮೆ ಬೆಲೆದು ಒರಿಜಿನಲ್ ನೀಲನ ಹಾಕಿದಾನೆ ಅವನು, ಮಿಕ್ಕಿದೆಲ್ಲ ಡೂಪ್ಲಿಕೇಟ್ ಕಲ್ಲು.
ಹ್ಮ್ ಹ್ಮ್ ಹ್ಮ್
ಆ ನೀಲ ಹೆಂಗೆ ಎಫೆಕ್ಟ್ ಆಗಿದೆ ಅಂದರೆ ಹಾಕೊಂಡಿರೋರಿಗೆಲ್ಲ ತುಂಬ ತೊಂದರೆಗಳಾಗಿದೆ, ತುಂಬ ಸಮಸ್ಯೆಗಳಾಗೋಗಿದೆ.
ಹ್ಮ್
ಮನೆ ಇರೋಂಥ ಸ್ವಂತ ಮನೆಗಳನ್ನೆಲ್ಲ ಮಾರ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ಓಕೆ,
ಆಯ್ತಾ? ಈ ಥರ ಎಲ್ಲ ಎಫೆಕ್ಟ್ಗಳಾಗತ್ತೆ. ನಾವು ಅದಕ್ಕೆ ಯಾವುದನ್ನ ನಾವು ಯೂಸ್ ಮಾಡಬೇಕು, ಯಾವ್ದು ಬಿಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟು.
ಹ್ಮ್
ಕರಂಗಾಲಿ ಮಾಲೆ ಅನ್ನು ತಂದು ಅವತ್ತಿನ ದಿವಸ, ಯಾವತ್ತು ಆ kaalarathri ದಿನ ತಂದು ಏಳನೇ ದಿನ ಅದನ್ನು ನಾವು ಕೂತ್ಕೊಂಡು ದಕ್ಷಿಣಾಭಿಮುಖವಾಗಿ ಕೂತ್ಕೋಬೇಕು.
ಹ್ಮ್ ಹ್ಮ್
ಕೂತ್ಕೊಂಡು ಕಪ್ಪು ವಸ್ತ್ರವನ್ನು ಹಾಕೋಬೇಕು, ಧರಿಸ್ಕೋಬೇಕು. ಒಂದು ಕಪ್ಪು ಪಂಚೆನೋ ಕಪ್ಪು ಸೀರೆನೋ ಹಾಕೋಬೇಕು.
ಹ್ಮ್
ಆಯ್ತಾ? ಆ ಕರಂಗಾಲಿ ಮಾಲೆಗೆ ಫಸ್ಟ್ ಪೂಜೆಯನ್ನು ಮಾಡಿ, ಆಯ್ತಾ, ಮೂರು ಸಲ ನೀರನ್ನು ತಗೊಂಡು ನಮಗೆ ದಿಗ್ಬಂಧನ ಸುತ್ತಬಿಟ್ಟು ನಮ್ಮ ತಲೆ ಮೇಲೆ ಸುತ್ತಬಿಟ್ಟು ಕೆಳಗಡೆ ಬಿಟ್ಟು ಆ ಜಪಮಾಲೆಯನ್ನು ತಗೊಂಡು ಕಾಳಿ ಮಂತ್ರವನ್ನು ಒಂದು ಲಕ್ಷದ ಎಂಟು ಸಾವಿರ ಕಾಳಿ ಮಂತ್ರವನ್ನು ಹೇಳಿ, ಆಯ್ತಾ, ಮಾರನೇ ದಿವಸ ಬೆಳಿಗ್ಗೆ ಅಥವಾ ಮಾರನೇ ದಿವಸ ಸಾಯಂಕಾಲ ಸ್ಮಶಾನ ಎಲ್ಲಿರುತ್ತಲ್ಲ ಆ ಜಾಗದಲ್ಲಿ ಸ್ವಲ್ಪ ಗುಂಡಿ ತೆಗೆದು ಅದನ್ನು ಹಾಕಿ, ಕರಂಗಲಿ ಮಾಲೆಯನ್ನು ಹಾಕಿ ಮುಚ್ಚಿಟ್ಬಿಟ್ಟು ಬಂದ್ಬಿಟ್ರೆ ಅಲ್ಲಿಂದ ನಮ್ಮ ಕಷ್ಟಗಳು, ಯಾವ ಶತ್ರುಗಳಿದ್ರು ಅವ್ರು ಬಂಧನ ಆಗ್ಬಿಡ್ತಾರೆ.
ಹ್ಮ್ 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 ಓಕೆ ಹ್ಮ್ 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 ಓಕೆ ಹ್ಮ್ ಹ್ಮ್
ಶತ್ರುಗಳು ನಮ್ಮ ಮುಂದೆ ಉಸಿರು ತೆಗೆಯಲ್ಲ.
ಹ್ಮ್ ಹ್ಮ್
ನಮ್ಮ ನಮ್ಮಲ್ಲಿರುವಂಥ ಎಲ್ಲ ದೋಷಗಳು, ಎಲ್ಲ ಶಾಪಗಳು ಎಲ್ಲನೂ ಭೂಮಿ ಒಳಗಡೆ ಹೋಗ್ಬಿಡುತ್ತೆ.
ಹ್ಮ್
ಆಯಿತಾ? ನಮ್ಮ ಮನೆಯ ಪೂರ್ತಿ ಎನರ್ಜಿ, ದುಷ್ಟ ಶಕ್ತಿಗಳ ಎನರ್ಜಿ ಪೂರ್ತಿ ಅಲ್ಲಿ ಭೂಮಿ ಭೂಮಿ ಒಳಗಡೆ ಆ ಕರಂಗಲಿ ಮಾಲೆ ಮುಖಾಂತರ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಕಾಳಿ ಅನ್ನೋಳು ನಮಗೆ ಶತ್ರು ಅಂದರೆ ಅವಳಿಗೆ ಶತ್ರು ಅವರು.
ಓಕೆ
ಆ ಥರ ಅದು ಎನರ್ಜಿ ಇರುತ್ತೆ.
ಹ್ಮ್.
ಆಯಿತಾ? ಸೊ ಅದು ಮೂಲ ಮಂತ್ರ ಕಾಳಿ ಮಂತ್ರ ಇದೆ. ಆ ಕಾಳಿ ಮಂತ್ರದಿಂದನೇ ಆ ಕಾಳಿ ಮಂತ್ರದಿಂದನೇ ಅದು ಮಾಡಬೇಕು. ಅದಕ್ಕೆ ಕೆಲವು ಪ್ರೊಸೀಜರ್ ಎಲ್ಲ ಇದೆ. ನಾನು ಬಂದಾಗ ಹೇಳ್ಕೊಡ್ತೀನಿ. ಬೇಕಾದ್ರೆ ಯಾರಿಗಾದ್ರು ಬೇಕು ಅಂದರೆ ಬಂದು ನವರಾತ್ರಿಯಲ್ಲಿ, navarathri ಸ್ಟಾರ್ಟ್ ಆಗೋಕ್ಕಿಂತ ಸ್ವಲ್ಪ ಮುಂಚೆ ಬಂದು ನನ್ನ ಹತ್ರ ತೊಗೊಂಡೋಗಿ ಅದು ಕೂತ್ಕೊಂಡು ಅದನ್ನು ಕರೆಕ್ಟಾಗಿ ಮಾಡಿ ಅದನ್ನು ತೊಗೊಂಡೋಗಿ ಆ ಜಾಗದಲ್ಲಿ ಸ್ಮಶಾನ ಆಗ್ಬೇಕಂತಿಲ್ಲ, ಹುತ್ತದ ಪಕ್ಕದಲ್ಲೂ ಕೂಡ ಅದನ್ನ ಒಳಗಡೆ ಭೂಮಿ ಒಳಗಡೆ ಹಾಕ್ಬೇಕು. ಒಟ್ಟಲ್ಲಿ ಭೂಮಿ ಒಳಗಡೆನೆ ಹಾಕಬೇಕು. ಆಯ್ತಾ? ಹಾಕ್ಬಿಟ್ಟು ಅದನ್ನ ಮುಚ್ಚಿಡ್ಬೇಕು. ಮುಚ್ಚಿಟ್ಬಿಟ್ಟು ಬಂದ್ಬಿಡ್ಬೇಕು ತಿರುಗಿ ನೋಡ್ದಂಗೆ. ಆಯ್ತಾ? ಈ ಥರದ್ದು ಒಂದು navarathri ಸ್ಪೆಷಲಲ್ಲಿ ಒಂದು ಪರಿಹಾರ ಇದೆ. ಇದು ಯಾರಿಗೆ ಅನುಕೂಲ ಆಗುತ್ತೆ ಅಂದರೆ, ತುಂಬ ಲಾಸ್ ಆಗೋಗಿದ್ದೀನಿ ಗುರುಗಳೇ ಜೀವನದಲ್ಲಿ, ನನಗೇನೂ ಇಲ್ಲ, ಏನಾದರೂ ಒಂದು ನನಗೆ ಮಾರ್ಗ ತರಿಸ್ಕೊಡಿ ಅಂದವ್ರಿಗೆ ಒಂದು ಅಲ್ಲಿ ಒಂದು ಸಲ ಇದನ್ನು ಮಾಡಿಬಿಟ್ರೆ ಅವನು ಅಲ್ಲಿಂದ ಸ್ಟಾರ್ಟ್ ಅವನು
ಸಕ್ಸಸ್
ಅನುಕೂಲ. ಅವನು ಫಸ್ಟ್ ಅವನು ಅವನು ಎನರ್ಜೆಟಿಕ್ ಆಗಬೇಕು. ಏ ನಾನು ಏನು ಬೇಕಾದ್ರೂ ಮಾಡ್ತೀನಿ ಬಿಡು ಅನ್ನೋ ಒಂದು ಛಲ. ಯಾಕಂದ್ರೆ ಏನಾಗಿರುತ್ತೆ ಗೊತ್ತಾ, ಅವನಿಗೆ ಯಾರೋ ಏನೋ ಮಾಂತ್ರಿಕ ಕೆಟ್ಟದ್ದು ಮಾಡಿಸಿರ್ತಾರೆ, ಅಥವಾ ಏನೋ ಒಂದು ಪ್ರೇತ ಬಿಟ್ಟಿರೋದು, ಅಥವಾ ಏನೋ ಒಂದು ಮಾಡಿರ್ತಾರೆ. ಅವಾಗ ಅವ್ನಿಗೇನಾಗುತ್ತೆ ಅಂದರೆ ಅವನು ಪ್ರಯತ್ನಗಳನ್ನ ಮಾಡ್ತಾನೆ. ಫಸ್ಟ್ ಹಾಲು ಮಾರಕ್ಕೆ ಹೋಗ್ತಾನೆ, ಬುಕ್ ಮಾರಕ್ಕೆ ಹೋಗ್ತಾನೆ, ಆಮೇಲೆ ಬೋಟ್ ಮಾರಕ್ಕೆ ಹೋಗ್ತಾನೆ, ಏನೇನೋ ಮಾಡ್ತಾನೆ. ಯಾವುದ್ರಲ್ಲೂ ಸಕ್ಸಸ್ ಆಗಲ್ಲ ಅವನಿಗೆ.
ಆ ಫೇಲ್ಯೂರ್ಗಳೋಗಿ
ನನ್ನ ಜೀವನದಲ್ಲಿ ನಾನು ಸಕ್ಸಸ್ಸೇ ಆಗಲ್ಲ, ನನ್ನ ಹಣೆ ಬರಪನೇ ಇಷ್ಟು, ನಾನು ಇಷ್ಟು ವರ್ಷದಿಂದ ಏನೂ ಮಾಡಿಲ್ಲ, ನಾನು ಬದುಕಿರೋದೇ ವೇಸ್ಟು ಅಂತ ಹೇಳಿ ಕುತ್ಕೊಳ್ತಾನೆ ಅವನು. ಅಂಥವ್ರ ಜೀವನದಲ್ಲಿ ಈ ಪರಿಹಾರ ಇದೆಯಲ್ಲ ನವರಾತ್ರಿಯಲ್ಲಿ, ಅದು ಸ್ಪೆಷಲ್ಲು. ಬೇರೆ ದಿನದಲ್ಲೆಲ್ಲ ಹೇಳಲ್ಲ ನಾನು ಇದನ್ನ.
ಸೊ ಸ್ಪೆಷಲಿ ಇದ್ರ ನಾವು kaalarathri ಕರಂಗಲಿ ಮಾಲೆನಲ್ಲೇ ಮಾಡಬೇಕು.
kaalarathri ದಿನಾನೇ ಇದನ್ನ ಮಾಡಿ
ಲಕ್ಷದ
ಲಕ್ಷದ ಎಂಟು ಸಾವಿರ ಜಪ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಲಕ್ಷದ ಎಂಟು ಸಾವಿರ ಮುಗಿಸಿ ಜಪ
ತುಂಬಾ ಶಾರ್ಟ್ ಆಗಿದೆ ಮಂತ್ರ, ಬರೀ ಐದೇ ಮಂತ್ರ, ಐದೇ ಬೀಜಾಕ್ಷರ, ಐದು ಕೋಡಿಂಗ್ ಅದು. ಈ ವೆಬ್ಸೈಟ್ ಅಲ್ಲಿ ಕೋಡಿಂಗ್ ಬರುತ್ತಲ್ಲ, ಆ ಥರ ಕೋಡಿಂಗ್ ಅದು.
ಓಕೆ,
ಐದೇ ಮಂತ್ರ. ಅದನ್ನ ನಾವು ವಿತಿನ್ ಸೆಕೆಂಡಲ್ಲೇ ಎಷ್ಟೋ ಮಾಡ್ಬೋದು. ಆ ಥರ ಮಾಡ್ಕೊಂಬಂದು ಸೊ ಇಷ್ಟನ್ನ ಕಂಪ್ಲೀಟ್ ಮಾಡಿ ಮಾಲೆ ತಗೊಂಡೋಗಿ ಭೂಮಿಲಿ ಹಾಕಿ ಇಟ್ಬಿಟ್ಟು ಬಂದ್ಬಿಟ್ರೆ ಅಲ್ಲಿಂದ ನಮ್ಮ ಒಂದು ಅಭಿವೃದ್ಧಿ ಅನುಕೂಲ ಅಂತಕ್ಕಂಥ ಸ್ಟಾರ್ಟ್ ಆಗುತ್ತೆ. ಯಾವ ದೇವ್ರಿಗಾದ್ರೂ ಪೂಜೆ ಮಾಡ್ಕೊಳ್ಳಿ, ಅಲ್ಲಿ ಎಲ್ಲ ಫಲ ಸಿಗ್ತಾ ಇರುತ್ತೆ, ವಾಪಸ್ ಫಲ ಸಿಗ್ತಾ ಇರುತ್ತೆ. ಮತ್ತೆ ನಮ್ಮ ಮನೇಲಿ ಮುಖ್ಯವಾಗಿ ಏನು ಗೊತ್ತಾ, ಇದು ಮಾಡೋದ್ರಿಂದ ಮನೇಲಿ ಏನಾದ್ರು ದೈವ ಬಂಧನ ಆಗಿದ್ರೆ, ದೇವ್ರದ್ದು ಬಂಧನ ಆಗಿದ್ರೆ ಅದು ಕೂಡ ಇದು ಓಪನ್ ಮಾಡ್ಕೊಡುತ್ತೆ, ಅಷ್ಟು ಶಕ್ತಿ ಇರುತ್ತೆ.
ಓಪನ್ ಆಗುತ್ತೆ. ಸೊ ಆಟೋಮೆಟಿಕ್ ಆಟೋಮೆಟಿಕ್ ಅವೇ ಆಗ್ಬಿಡುತ್ತೆ,
ಮಾಡುತ್ತೆ. ಇದೇನು ಡಿಸ್ಟರ್ಬ್ ಮನೇಲಿ ಮಾಡ್ಕೊಳ್ದಂಗೆ ನೀಟಾಗಿ ಕೂತ್ಕೊಂಡು ಆ kaalarathri ದಿನ ಮಾತ್ರ ತುಂಬಾ ಹುಷಾರಾಗಿ ಕೇರ್ಫುಲ್ ಆಗಿ ಇದನ್ನ ಮಾಡಬೇಕು. ಆಯ್ತಾ?
ಅವತ್ತು ಮಾತ್ರನೇ ಇದು ನವರಾತ್ರಿಯಲ್ಲಿ.
ನವರಾತ್ರಿಯಲ್ಲಿ.
ಸೊ ಅದು ಮಿಸ್ ಆದ್ರೆ ಇನ್ನು ನೆಕ್ಸ್ಟ್ ಬರೋ navarathri
ನೆಕ್ಸ್ಟ್ ನೆಕ್ಸ್ಟ್ ನವರಾತ್ರಿನ ಮತ್ತೆ ಮಾಡ ಮಧ್ಯದಲ್ಲಿ ಮಾಡೋಕ್ಕಾಗಲ್ಲ ಇದು.
ತುಂಬಾ
ಎಲ್ಲ ದೀಪ ಎಲ್ಲ ಲೈಟ್ ಗೀಟ್ ಎಲ್ಲ ಆಫ್ ಮಾಡಿಟ್ಟು ಒಂದೇ ಒಂದು ದೀಪ ಇಟ್ಕೊಂಡು ಕಪ್ಪು ಕತ್ಲೆಯಲ್ಲಿ ಮುಂದೆ ಇದನ್ನ ಇಟ್ಕೊಂಡು ಮಾಡಿದ್ರೆ ಆ ಎನರ್ಜಿ ಹೆಂಗಿರುತ್ತೆ ಅಂದ್ರೆ ಆ ಕಾಳಿನೇ ಬಂದು ಮೈ ಮೈ ಒಳಗಡೆ ಸೇರ್ಕೊಳ್ತಾಳೆ. ಎಲ್ಲ ದುಷ್ಟರದ್ದು ಏನು ನಮಗೆ ತೊಂದರೆಗಳು ಮಾಡಿದಾಳೆ, ಯಾರ್ಯಾರು ಶತ್ರುಗಳಿರ್ತಾರೆ, ಯಾವ್ಯಾವ ಭೂತ ಪ್ರೇತ ಪಿಶಾಚಗಳಿದೆ ಎಲ್ಲ ನಮಗೆ ಒಂದ್ಸಲ ಧ್ಯಾನದಲ್ಲಿ ನಮ್ಮ ಮುಂದೆ ಬಂದು ಹೋಗ್ಬಿಡ್ತಾರೆ. ಥರ್ಡ್ I ಚಕ್ರದಲ್ಲಿ ಕಾಣಿಸುತ್ತಾರೆ ಅವರೆಲ್ಲ, ಆಜ್ಞಾ ಚಕ್ರದಲ್ಲಿ.
ಆ ಥರ. ಓಕೆ,
ಅಷ್ಟು ಶಕ್ತಿ ಇದಕ್ಕಿದೆ, ಈ ಮಂತ್ರಕ್ಕಿದೆ. ಬರಲಿ, ನಾನೆಲ್ಲ ಕೊಡ್ತೀನಿ ನೀಟಾಗಿ, ಅದನ್ನೆಲ್ಲ ಕರೆಕ್ಟಾಗಿ ನೋಡ್ಕೊಂಡು ಮಾಡ್ಕೊಂಡು ಹೋದ್ರೆ ಇವರಿಗೆ ಒಂದು ಅಭಿವೃದ್ಧಿ ಅನುಕೂಲ ಅಂತ ಆಗುತ್ತೆ. ನಾ ಬೇಕಾದವರು ಈ ಒಂಬತ್ತು ಕುಂಬಳಕಾಯಿನಿಟ್ಟು ಇದನ್ನ ಮಾಡ್ಕೋಬಹುದು, ಅಥವಾ ಈ ಕಾಳಿದ್ ಮಾಡ್ಬೋದು, ಇಲ್ಲ ಗೊಂಬೆಗಳನ್ನ ಇಡೋರು ಪದ್ಧತಿ ಇದ್ದವರು ಅದನ್ನ ಕರೆಕ್ಟಾಗಿ ಯಾವುದೇ ಆಗಲಿ ಕರೆಕ್ಟಾಗಿ ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಂಡು ಹೋದಾಗ ನವರಾತ್ರಿಯಲ್ಲಿ ಭಾರಿ ಬೆನಿಫಿಟ್ ತಗೋಬೋದು. ದೇವಿ ಖಂಡಿತವಾಗ್ಲೂ ಬಂದು ಒಂದು ಅನುಕೂಲ ಅಭಿವೃದ್ಧಿಯನ್ನು ಕೊಡುವಂಥದ್ದು ಒಂದು ಇರುತ್ತೆ. ಭಾರಿ ವಿಶೇಷ navarathri.
ಸೂಪರ್.
ಆಯ್ತಾ? ಅದೆಷ್ಟೇ ಹೇಳಿ ಏನೇ ಮಾಡಲಿ, ಆಯ್ತಾ, ಈಗ ಕೆಲವರು ಈ ಹೇಳ್ತಾರೆ ದೇವಮಾನವರು ಅಂತ ಹೇಳ್ತಾರೆ, ದೇವರೇ ಸುಳ್ಳು ಅಂತ ಹೇಳ್ತಾರೆ, ಏನೇ ಹೇಳಿದ್ರು ಕೂಡ ನಮ್ಮನ್ನ ಕಾಪಾಡುವಂಥದ್ದು ಒಂದು ಶಕ್ತಿ, ಒಂದು ಎನರ್ಜಿ ಅಂತಕ್ಕಂಥದ್ದು ಇದೆ ತಾನೆ, ಅಲ್ವಾ?
ಇರುತ್ತೆ
ಇಲ್ಲಿ ಗಾಳಿ ಇದೆ, ಅದು ಎನರ್ಜಿ, ಅದು ಗಾಳಿ.
ಹೌದು.
ನಾವೇನು ಕ್ರಿಯೇಟ್ ಮಾಡಿಬಿಟ್ಟು ಗಾಳಿನ ಬಿಡಲ್ಲ ಅಲ್ವಾ? ಆಮೇಲೆ ದುಡ್ಡು ಕೊಟ್ಟು ಗಾಳಿನ ತಗೊಳ್ತಾ ಇಲ್ಲ ನಾವು, ಅಲ್ವಾ?
ಹೌದು
ಸೊ ಇದು ಎನರ್ಜಿ, ಪ್ರಕೃತಿ, ಪಕ್ಷಿಗಳು, ಮರ, ಗಿಡ, ಬೆಂಕಿ ಅಲ್ವಾ? ಸೊ ಇದೆಲ್ಲ ಎನರ್ಜಿ ಇದೆಲ್ಲ. ಸೊ ಹಂಗಾಗಿ ಈ ಥರದ್ರಲ್ಲಿ ಪ್ರಕೃತಿಯಲ್ಲಿರೋದಂಥ ಎನರ್ಜಿಗಳಿದೆಯಲ್ಲ, ಆ ಎನರ್ಜಿಯನ್ನೇ ನಾವು ತಾಯಿ ಅಂತೇಳಿ ಕರೆಯೋದು, ಮಾತೃರೂಪ. ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಮೈ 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 ನಮೋ ನಮಃ. ಅಂದರೆ ಮಾತೃ ಭೂನಭೋ ಅಂತರಾಳ ವ್ಯಾಪ್ತ ಶರೀರೇ, ಭೂಮಿಯಿಂದ ಆಕಾಶ ತನಕ ಅವಳೇ ಇದ್ದಾಳೆ. ನಾವೊಂದು ನೀರು ಅಂತೀವಿ ಗಂಗೆ, ಭೂಮಿ ಅಂತೀವಿ ಹೆಣ್ಣು, ಭೂಮಾತೆ ಹೆಣ್ಣು, ಲಕ್ಷ್ಮಿ ಹೆಣ್ಣು.
ಭೂಮಾತೆ, ಹೌದು.
ಆಯ್ತಾ? ಪ್ರತಿಯೊಂದು ಕಣಕಣದಲ್ಲೂ ಅವಳು ಇರೋದ್ರಿಂದ ನವರಾತ್ರಿಯಲ್ಲಿ ಯಾರಿಗೆ ದರಿದ್ರತೆಯನ್ನು ಹೋಗಲಾಡಿಸ್ಕೊಳ್ಳುವಂತ ಒಂದು ಒಂಬತ್ತು ದಿನದ ಒಂದು ಚಾನ್ಸ್ ಅದು ಮನುಷ್ಯನಿಗೆ. ಆಯ್ತಾ? ಆ ಒಂಬತ್ತು ದಿನಗಳಲ್ಲಿ ಕೆಲವುದನ್ನು ಮಾಡಬಾರ್ದು. ಮದ್ಯ, ಮಾಂಸ, ಆಯ್ತಾ, ಇನ್ನಿತರ ಇದನ್ನ ಆ ಒಂಬತ್ತು ದಿನ ದೂರ ಇಟ್ಟು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನೆಲ್ಲ ಸ್ವಲ್ಪ ಸೈಡಿಗೆ ಇಟ್ಟು ಒಂಬತ್ತು ದಿನ ನಾವಾಯ್ತು ನಮ್ಮ ದೇವಿ ಆಯ್ತು ಅಂತ ಕುತ್ಕೊಂಡ್ಬಿಟ್ರೆ ಅಂಥವ್ರು ನೋಡಿ ಜೀವನದಲ್ಲಿ ಬಹಳ ಅನುಕೂಲ ಆಗುತ್ತೆ.
ಓಕೆ
ಎಷ್ಟೋ ಜನ ಸ್ಟೂಡೆಂಟ್ಸ್ಗೆ ಗುರುಗಳು ಎಷ್ಟು ಅವ್ರ ಪಾಪ ಓದಬೇಕು ಅಂತ ಇರುತ್ತೆ ಮನಸ್ಸಲ್ಲಿ, ಅದು ಏನಾಗಿರುತ್ತೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅದು ಇದು ಮಣ್ಣು ಮಸಿ ಎಲ್ಲ ಆಗ್ಬಿಟ್ಟು ತೊಂದರೆ ಆಗಿರುತ್ತೆ. ಈ ನವರಾತ್ರಿಯಲ್ಲಿ ಕೂತ್ಕೊಂಡು ಕರೆಕ್ಟಾಗಿ ಆ ಶಾರದೆಲ್ಲ ಮಾಡಿ ವಿಶೇಷವಾಗಿರ್ತಕ್ಕಂಥದ್ದು ಒಂದು ಮಂತ್ರತಂತ್ರದನ್ನ ಮಾಡಿ, ಈ ನಮ್ಮಲ್ಲಿ ವಿದ್ಯಾಕರ್ಷಣ ಯಂತ್ರ ಅಂತ ಸಿಗುತ್ತೆ. ಎಷ್ಟೋ ಜನ ಇವಾಗ ನವರಾತ್ರಿಯಿಂದ ಮುಂಚೆನೆ ಬಂದು ತೊಗೊಂಡೋಗ್ಬಿಡ್ತಾರೆ, ಅದನ್ನೆಲ್ಲ ತೊಗೊಂಡೋಗಿ ಇಟ್ಕೊಂಡು ಆ ಶಾರದೆದ್ ಮಾಡ್ತಾರೆ. ಇಮ್ಮಿಡಿಯೇಟಾಗಿ ಆ ಶಾರದೆ ಒಲಿತಾಳೆ ಅಂತ ಒಂದು ಯಂತ್ರತಂತ್ರ ಮಂತ್ರಗಳೆಲ್ಲ ಇದೆ. ಅದೆಲ್ಲ ಮಾಡಿ ಪೂಜೆ ಮಾಡಿ ವಿದ್ಯಾರ್ಥಿಗಳ ಅನುಕೂಲ ಮಾಡ್ಕೊಳ್ಳುವಂಥದ್ದು.
ಎಜುಕೇಶನ್
ಯಾರ್ಯಾರಿಗೆ ಏನೇನು ಬೆನಿಫಿಟ್ ಬೇಕಲ್ಲ ಸರ್, ನವರಾತ್ರಿಯಲ್ಲಿ ಅವ್ರು ಅದನ್ನ ಪಡ್ಕೋಬಹುದು. ಅಷ್ಟು ಅದ್ಭುತ ಇರುವಂಥದ್ದು navarathri. ಆಯ್ತಾ? ಹೊರಗಡೆ ಎಷ್ಟು ಬೇಕಾದ್ರೂ ಕಾಂಟ್ರವರ್ಸಿಗಳಾಗ್ಲಿ, ನಮ್ಮಲ್ಲಿ ದೇವಿ ಆಯ್ತು ನಾವಾಯ್ತು ಅಂತಿದ್ರೆ ನಮ್ಗೆ ಯಾವುದೇ ಥರದ್ದು ಪ್ರಾಬ್ಲಮ್ ಇಲ್ಲ.
ಸೊ ಎಲ್ಲದರಲ್ಲೂ ಸಕ್ಸಸ್ ನೋಡಿ.
ಹೌದು.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ navarathri ಎಲ್ಲರೂ ಮಾಡ್ತೀವಿ, ಬಟ್ ಸಂತೋಷ್ ಭಟ್ರು ಆ ನವರಾತ್ರಿನಲ್ಲೇ ಕೆಲವೊಂದಷ್ಟು ಸಂಪಾದನೆ ಮಾಡ್ಕೋಬೋದು, ಶಕ್ತಿ ಸಂಪಾದನೆ ಮಾಡ್ಕೊಳ್ಳೋದು. ಮತ್ತು ಏನೂ ಇಲ್ಲ ನಿರ್ಗತಿಕರು ಬಡವರು ಅಂದರೆ ಅದರಲ್ಲೂ ಕೂಡ ಒಂಬತ್ತು ಕುಂಬಳಕಾಯಿ ಇಟ್ಟು ಅಲ್ಲೂ ಕೂಡ ಫಲ ಪಡಿಬೋದು. ಅದನ್ನು ಪಿನ್ ಟು ಪಿನ್ ಡೀಟೇಲಾಗಿ ಒಂದು ಸ್ವಲ್ಪ ಬಿಡಿಸಿ ತಿಳಿಸಿದ್ದಾರೆ. ಸೊ ಇದು ತುಂಬ ಚೆನ್ನಾಗಿದೆ. ಸೊ ಇದನ್ನು ಬಳಸ್ಕೊಳ್ಳಿ. ಈ navarathri ಬಿಟ್ಟರೆ ಇನ್ನು ಬರೋ ನವರಾತ್ರಿಗೆ ಈ ಒಂದಷ್ಟು ಬೆನಿಫಿಟ್ಸ್ಗಳನ್ನ ತೊಗೊಳಕ್ಕೆ ಸಾಧ್ಯ.
ಸೊ ಹಾಗಾಗಿ ಈ ವಿಚಾರಗಳು navarathriಗೂ ಮೊದಲು ಇದನ್ನು ಮಾಡ್ಕೊಳ್ಳೋರು ಇದ್ದರೆ ಡೈರೆಕ್ಟಾಗಿ ಸಂ ಸ- ಸಂತೋಷ್ ಭಟ್ರನ್ನ ನೀವು ಸಂಪರ್ಕ ಮಾಡಿದ್ರೆ ಸೊ ಅವರು ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.